Audio Jungle.
ಸರ್ವಧರ್ಮಗಳ ಆರಾಧಕರು, ಅಧ್ಯಕ್ಷರು ಶ್ರೀ ಬನ್ನಿ ಮಹಂಕಾಳಿ ದೇವಿ ಸೇವಾ ಸಮಿತಿ ಕುಷ್ಟಗಿ, ಅಧ್ಯಕ್ಷರು ಭಗತ್ ಸಿಂಗ್ ಸೇವಾ ಸಂಸ್ಥೆ ಕುಷ್ಟಗಿ ಇದರ ಅಧ್ಯಕ್ಷರಾದ ವಜೀರ್ ಬಿ ಗೋನಾಳ್ ಅವರ ನೇತೃತ್ವದಲ್ಲಿ ಇದೇ ನವೆಂಬರ್ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ನಗರದಲ್ಲಿ ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಕುಷ್ಟಗಿಯ ಮದ್ದಾನಿ ಹಿರೇಮಠದ ಶ್ರೀ ಕರಿಬಸವ ಶಿವಾಚಾರ್ಯರು ಶ್ರೀ ಬುತ್ತಿ ಬಸವೇಶ್ವರ ದೇವಸ್ಥಾನದಲ್ಲಿ ಚಾಲನೆ ನೀಡಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ವಜೀರ್ ಬಿ ಗೋನಾಳ್ ಅವರು ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಎಲ್ಲರೂ ಈ ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಹೇಳಿದರು. ಈ ಕಾರ್ಯಕ್ರಮದ ಆಯೋಜಕರಾದ ವಜೀರ್ ಬಿ ಗೋನಾಳ್ ಅವರು ಮಾತನಾಡಿ, ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಪ್ರಚಾರಕ್ಕೆ ನಮ್ಮ ಕುಷ್ಟಗಿ ತಾಲೂಕಿನ ಆಟೋ ಚಾಲಕರ ಸಂಘದಿಂದ ಶ್ರೀಗಳ ಮುಖಾಂತರ ಚಾಲನೆ ನೀಡಿದ್ದು ತುಂಬಾ ಸಂತೋಷದ ವಿಷಯ, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಗಿರೀಶ್ ದಿವಾಣಜಿ, ಅನಿಲ್ ಆಲ್ಮೇಲ್ ಹಾಗೂ ಆಟೋ ಚಾಲಕರ ಸಂಘದ ಸದಸ್ಯರು ಸೇರಿದಂತೆ ಇತರರಿದ್ದರು. ಭೀಮಸೇನ್ ರಾವ್ ಕುಲಕರ್ಣಿ, ಪತ್ರಕರ್ತರು, GM News Kushtagi.
Kushtagi ಹಾಗೂ ಭಗತ್ ಸಿಂಗ್ ಸೇವಾ ಸಂಸ್ಥೆ ಕುಷ್ಟಗಿ ಸಂಯುಕ್ತ ಅಧ್ಯಕ್ಷರಾಗಿರ್ತಕ್ಕಂಥ ವಜೀರ್ ಗೋನಾಳ್ ಅವರ ಒಂದು ನೇತೃತ್ವದಲ್ಲಿ ಏನೀಗ ಸೀರಿಯಲ್ ಆಗಿ ಒಂದು ಸುಮಾರು ವರ್ಷಗಳಿಂದ ಸಾಮೂಹಿಕವಾಗಿ ನಡೀತಾ ಇದೆ. ಅದರ ಪ್ರಯುಕ್ತ ಇವತ್ತು ಶಂಕರ್ನಾಗ್ ಆಟೋ ಚಾಲಕರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಒಂದು ಪ್ರಯುಕ್ತ ಚಾಲನೆಗೆ ಪ್ರಚಾರ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಸ್ಥಳೀಯ ಆತ್ಮೀಯ ಹಿರಿಯ ಗುರುಗಳು ಮದ್ದಾನಿ ಹಿರೇಮಠದ ಷಡಸ್ಥಲ ಬ್ರಹ್ಮಿ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಇವತ್ತು ತಮ್ಮ ಅಮೃತಾಸ್ತ್ರದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಂತ ನಾನು ಅವರಲ್ಲಿ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಕೂತ್ಕೊಂಡೆ. ತಡಿ ತಡಿ ತಡಿ, ಅಜ್ಜರ್ ಕಾಣ್ಬೇಕು. ತಡಿ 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 ತಡಿ, ಗುರುಗಳ ಗುರುಗಳ ಗುರು- ತಡಿ ತಡಿ, ಹೋಗ್ಬಿಡ. ಅದ್ಭುತ ಅದ್ಭುತ. ಅಲ್ಲ ರೀ ಸ್ವಲ್ಪ.
ಅಲ್ಲಿ ಪ್ರತಿ ವರ್ಷದಂತೆ
ಮಾತಾಡ್ಬಿಡ್ರಿ.
ಈ ವರ್ಷವೂ ಕೂಡ ಬನ್ನಿ ಮಹಾಂಕಾಳಿಯ ಜಾತ್ರೆಯ ಒಂದು ಪ್ರಯುಕ್ತವಾಗಿ ನಮ್ಮ ವಜೀರ್ ಗೋನಾಳವರ ಸಮ್ಮುಖದಲ್ಲಿ ಎಲ್ಲ ನಮ್ಮ ಆಟೋ ಚಾಲಕರ ಸಂಘದಿಂದ ವೈಭವಪೂರ್ಣವಾಗಿ ನಡೆಯುವಂಥ ಸಾಮೂಹಿಕ ವಿವಾಹ, ಬರೇ ಒಂದು ನೂರಾರು ಮದುವೆ ಅಲ್ಲ, ಸಾವಿರಾರು ಮಾಡಿ ಲಗ್ನಗಳನ್ನು ಮಾಡಿಕೊಡುವಂಥ ಶಕ್ತಿ ನಮ್ಮ ವಜೀರ್ ಗೋನಾಳವರಲ್ಲಿ ಇದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ತಿಳ್ಕೋಬೇಕಾಗ್ತದೆ. ಅವರೆಲ್ಲ ಒಂದು ಸಹಾಯ ಸಹಕಾರದಿಂದ ಇವತ್ತು ನಮ್ಮ ಎಲ್ಲ ಆಟೋ ಚಾಲಕರ ಒಂದು ಸಂಘದಿಂದ ಬಹಳಷ್ಟು ಅದ್ಧೂರಿಯಾಗಿ ಈ ಒಂದು ಪ್ರಚಾರ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕೂಡ ಚಾಲನೆಯನ್ನು ಮಾಡಿ ಇವತ್ತು ನೂರಾರು ಲಗ್ನಗಳನ್ನು, ಬಡವರ ಲಗ್ನ, ಎಲ್ಲರೂ ಶ್ರೀಮಂತರ ಸಾಕಷ್ಟು ಮಂದಿ ಅದಾರ. ಆದ್ರೆ ಶ್ರೀಮಂತರಂತ ನಾವು ಯಾರಿಗೆ ಕರಿಬೇಕಪ್ಪ ಅಂದ್ರೆ ಆಸ್ತಿ ಅಂತಸ್ತು ಕಾರು ಬಂಗ್ಲೆ ಇದ್ದವ ಶ್ರೀಮಂತ ಅಲ್ಲ, ನೂರಾರು ಎಕರೆ ಭೂಮಿ ಇದ್ದವ ಶ್ರೀಮಂತ ಅಲ್ಲ. ಇವತ್ತು ನಾವು ಶ್ರೀಮಂತರಂತ ಯಾರಿಗೆ ಕರಿಬೇಕಂದ್ರೆ ಯಾರು ಬಡವರ ಕಣ್ಣೀರನ್ನು ಒರೆಸುವಂಥ ಕೆಲಸ ಯಾರು ಮಾಡ್ತಾರೋ ಅವ ನಿಜವಾದ ಶ್ರೀಮಂತ ಅಂತಕ್ಕಂಥದ್ದು ನಾವೆಲ್ಲರೂ ತಿಳ್ಕೋಬೇಕು. ಅಂಥ ಒಂದು ಮನೋಭಾವನೆಯನ್ನು ಇವತ್ತು ನಮ್ಮ ಎಲ್ಲ ಆಟೋ ಸಂಘದವರು ಮತ್ತು ನಮ್ಮ ವಜ್ರಗೋನಾಳರ ಸಮ್ಮುಖದಲ್ಲಿ ಇಂದಿನ ವರ್ಷ ಬಹಳಷ್ಟು ಆ ಒಂದು ಮಹಾಂಕಾಳಿಯ ಒಂದು ಜಾತ್ರೆ ಅದ್ಧೂರಿಯಾಗಿ ನಮ್ಮ ಕುಷ್ಟಗಿ ನಗರದಲ್ಲಿ ನಡೀಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ನನ್ನೆರಡು ಮಾತಿಗೆ ವಿರಾಮ.
ಸರ್, ಇವತ್ತು ಕಾರ್ಯಕ್ರಮಕ್ಕೆ ತಾವು ಚಾಲನೆ ಕೊಟ್ಟಿದ್ದೀರಿ. ಗುರುಗಳೊಂದು ಕರೆಸಿ ಯಾವತ್ತು ಅವ್ರ ಕಡೆಯಿಂದ ಇವತ್ತು ತಾವು ಆಟೋ ರಿಕ್ಷಾದಲ್ಲಿ ಎಲ್ಲ ಪ್ರಚಾರಕ್ಕೆ ಚಾಲನೆ ಕೊಟ್ಟಿದ್ದೀರಿ. ತಾವು ಇದರ ಮುಖ್ಯಸ್ಥರಾಗಿ ಏನು ಹೇಳಕ್ಕೆ ಬಯಸ್ತೀರಿ?
ಇವತ್ತಿನ ದಿನ ಒಂದು ಸಾಮೂಹಿಕ ವಿವಾಹದ ಬಗ್ಗೆ ನಮ್ಮ ಕುಷ್ಟಗಿ ತಾಲೂಕಿನ ಆಟೋ ಚಾಲಕರ ಸಂಘದಿಂದ ಒಂದು ಪ್ರಚಾರಕ್ಕೆ ಚಾಲನೆ ನೀಡಿದ್ದು ಭಾಳ ತುಂಬ ಸಂತೋಷದ ವಿಷಯ. ಯಾಕಂದರೆ ಇಂಥ ಒಂದು ಒಳ್ಳೆಯ ಕಾರ್ಯಕ್ಕೆ ಈ ಒಂದು ಆಟೋ ಚಾಲಕರ ಸಂಘದಿಂದ ಏನು ಇವತ್ತು ಬೆಂಬಲ ಸೂಚಿಸಿದ್ದಾರೆ, ಅದೇ ರೀತಿ ಎಲ್ಲ ಒಂದು ಸಂಸ್ಥೆಯಿಂದ ಕೂಡ ಬೆಂಬಲ ಸೂಚಿಸಿದ್ರೆ ಇನ್ನಷ್ಟು ನಮಗೆ ಒಂದು ಬಲಪಡಿಸಿದಂತಾಗುತ್ತದೆ. ಇದು ಯಾವುದು ಪಕ್ಷ ಭೇದ ಭಾವ ಮರೆತು, ಜಾತಿ ಭೇದ ಭಾವ ಮರೆತು ಈ ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹಗಳಿಗೆ ಇದೇ ರೀತಿ ಎಲ್ಲ ನನ್ನ ಕುಷ್ಟಗಿ ತಾಲೂಕಿನ ಸಮಸ್ತ ಎಲ್ಲ ಜನಾಂಗದ ಜನರು ಇದಕ್ಕೆ ಸಹಕಾರ ಮತ್ತು ಸಲಹೆಗಳನ್ನು ನೀಡಲಿ. ಈ ಒಂದು ಆಟೋ ಚಾಲಕರ ಸಂಘದಿಂದ ಆಗ್ತಕ್ಕಂಥ ಒಂದು ಪ್ರಚಾರ ಚಾಲನೆಯನ್ನು ಮತ್ತು ಸನ್ಮಾನ್ಯ ನಮ್ಮ ಗುರುಗಳಾದಂಥ ಮದ್ದಾನೇಶ್ವರ ಶ್ರೀಗಳು ಕೂಡ ಚಾಲನೆ ನೀಡಿದ್ದು ಭಾಳ ತೃಪ್ತಿಕರವಾಗಿದೆ. ಯಾಕಂದರೆ ಪ್ರತಿ ವರ್ಷ ಅವರ ಆಶೀರ್ವಾದ ಮತ್ತು ಎಲ್ಲ ಶ್ರೀಗಳ ಆಶೀರ್ವಾದದಿಂದ ಈಗ ಸುಮಾರು ವರ್ಷಗಳಿಂದ ಏನು ಸಾಮೂಹಿಕ ವಿವಾಹ ಹಮ್ಮಿಕೊಂಡಿದ್ದೀವಿ, ಎಲ್ಲ ಶ್ರೀಗಳ ಆಶೀರ್ವಾದ ಇರೋದರಿಂದ ಈ ಹಂತ ಹಂತವಾಗಿ ಪ್ರತಿ ವರ್ಷ ಇನ್ನೂ ಹೆಚ್ಚು ಹೆಚ್ಚಿಗಾಗಿ ಕಾರ್ಯಕ್ರಮ ವಿಜೃಂಭಣೆಯಿಂದ ಸಾಗ್ತದೆ ಅಂತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸಿಕೊಂಡು ಎಲ್ಲ ಶ್ರೀಗಳ ಆಶೀರ್ವಾದ ನಮ್ಮ ಭಗತ್ ಸಿಂಗ್ ಸಂಸ್ಥೆಗೆ ಮತ್ತು ಈ ಆಟೋ ಚಾಲಕರ ಸಂಘಕ್ಕೆ ಇರಲಿ ಅಂತೇಳಿ ಅವರೆಲ್ಲರಿಗೂ ಧನ್ಯವಾದ ಹೇಳಿ ಈ ಒಂದು ಚಾಲನೆಗೆ ಪ್ರತಿಯೊಬ್ಬರು ಮಾಧ್ಯಮದವರು ಮತ್ತು ಎಲ್ಲ ನನ್ನ ಯುವ ಮಿತ್ರರು, ನನ್ನ ಸ್ನೇಹಿತರು ಮತ್ತು ಹಿರಿಯ ಸೋದರರು ಕೂಡ ಆಗಮಿಸಿದ್ದಾರೆ. ಇದೇ ರೀತಿ ಮುಂದಿನ ದಿನಮಾನ ಕೂಡ ತಾವೆಲ್ಲರೂ ಆಗಮಿಸಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೀನಿ.
Okay, thank you sir.